Good morning ಎಲ್ರಿಗೂ. ಟೈಮ್ ಇವಾಗ 5 ಗಂಟೆ. 5 ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಶುಕ್ರವಾರ ಇವತ್ತು ಪೂಜೆನ ಮಾಡ್ಕೋಬೇಕು. ಮೊದಲಿಗೆ ಎದ್ದ ತಕ್ಷಣ ನಾನು ಮಾಡೋ ಕೆಲಸನೇ ಸ್ಟವ್ನ ಪೂಜೆ ಮಾಡ್ತೀನಿ. ಸ್ಟವ್ನ ಪೂಜೆ ಮಾಡಿಕೊಂಡು ಸ್ವಲ್ಪ ಬಿಸಿ ನೀರನ್ನ ಕಾಯಿಸ್ಕೊಂಡು ಕುಡಿತೀನಿ. ಹಾಗೆ ಹಾಲನ್ನು ಕಾಯ್ಸೋಕ್ಕೆ ಇಟ್ಟಿದ್ದೀನಿ. ಆ ಬಿಸಿ ನೀರನ್ನ ಕುಡಿದು ಮಿಕ್ಕಿದ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾನು ಕಸ ಗುಡಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಶನಿ ಕಸ. ಇದನ್ನು ಯಾವತ್ತೂ ಹಾಗೆ ಬಿಟ್ಕೊಂಡು ನಾವು ಕೆಲಸನ ಮಾಡ್ಕೋಬಾರ್ದು, ಯಾವ ಕೆಲಸನೂ ಮಾಡಬಾರ್ದು. ಶನಿ ಕಸನ ಇಟ್ಕೊಂಡು ಶನಿ ಕಸನ ಅದನ್ನು ತೆಗೆದು ಹೊರಗಡೆ ಬಿಸಾಕ್ಬಿಟ್ಟೆ ನಾವು ಮುಂದಿನ ಕೆಲಸನ ಸ್ಟಾರ್ಟ್ ಮಾಡಬೇಕು. ಇವತ್ತು ಶುಕ್ರವಾರ, ನಾನು ಬೆಳಗ್ಗೆ ಬೇಗನೆ ನೆಲನ ಒರೆಸ್ಕೊತಾ ಇದ್ದೀನಿ. ಮಿಕ್ಕಿದ ದಿನಗಳಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ನೆಲ ಒರೆಸ್ತೀನಿ. ಶುಕ್ರವಾರ ಮಾತ್ರ ಎದ್ದ ತಕ್ಷಣ ನೆಲ ಒರೆಸ್ಕೊಂಡು ಪೂಜೆನ ಮಾಡ್ಕೋಬೇಕು. ಇವಾಗ ಹೊಸ್ತಿಲು ಪೂಜೆನ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ಸೂರ್ಯ ಉದಯ ಆಗೋಕ್ಕೂ ಮುಂಚೆನೇ ಹೊಸ್ತಿಲು ಪೂಜೆನ ಮಾಡ್ಕೊಳ್ಳೋದ್ರಿಂದ ಆ ಸೂರ್ಯನಿಗೆ ಒಂದು welcome ಹೇಳಿದಾಗುತ್ತೆ. ಹಾಗೆ ಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತ ಹೇಳ್ತಾರೆ. ಹೊಸ್ತಿಲಲ್ಲಿ ಶಿವ ಪಾರ್ವತಿ ನೆಲೆಸಿರ್ತಾರಂತೆ. ಹಾಗಾಗಿ ಹೊಸ್ತಿಲನ್ನ ನಾವು ಯಾವತ್ತೂ ತುಳ್ಕೊಂಡು ದಾಟಕ್ಕೆ ಹೋಗಬಾರ್ದು, ಅದು ನಮಗೆ ಶ್ರೇಯಸ್ಸಲ್ಲ. ನಾವು ಈ ರೀತಿ ಅರಿಶಿಣನೆಲ್ಲ ಲೇಪಿಸಿ ಅದಕ್ಕೆ ಅರಿಶಿನ ಕುಂಕುಮನ ಹಚ್ಚಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯೊಳಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಅನ್ನೋದು ಪ್ರವೇಶ ಮಾಡೋಕ್ಕಾಗೋದಿಲ್ಲ. ಮನೆಯಲ್ಲಿ ಯಾವತ್ತೂ ಪಾಸಿಟಿವ್ ಎನರ್ಜಿ ತುಂಬಿಕೊಂಡಿರುತ್ತೆ. ನೀವು ಎಷ್ಟೇ ಬ್ಯುಸಿ ಆಗಿದ್ದರೂ, ನೀವು ವರ್ಕಿಂಗ್ ವುಮೆನ್ ಆದರೂ ಕೂಡ ನಿಮಗೆ ಡೈಲಿ ನಿಮಗೆ ಹೊಸ್ತಿಲು ಪೂಜೆನ ಮಾಡೋಕ್ಕಾಗದೇ ಹೋದರೂ ಪರವಾಗಿಲ್ಲ, ವಾರದಲ್ಲಿ 2 ದಿನನಾದರೂ ನೀವು ಹೊಸ್ತಿಲು ಪೂಜೆನ ಮಾಡ್ಕೊಳ್ಳಿ. ವಾರಗಳಲ್ಲಿ ತುಂಬಾ ಶ್ರೇಷ್ಠವಾಗಿರೋ ವಾರ ಅಂದರೆ ಮಂಗಳವಾರ ಹಾಗೆ ಶುಕ್ರವಾರ. ಇವು 2 ದಿನನಾದರೂ ನೀವು ಹೊಸ್ತಿಲನ್ನು ಪೂಜೆನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ನಮ್ಮ ಮನೆಗೆ ಒಳ್ಳೆಯದಾಗತ್ತೆ ಅನ್ನೋದಾದರೆ ಸ್ವಲ್ಪ ಒಂದು 10 ನಿಮಿಷ ಟೈಮ್ನ ಕೊಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ತಪ್ಪಿಲ್ಲ. ಹಾಗೆ ಹೊಸ್ತಿಲನ್ನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಇದು ಒಂದು ಒಳ್ಳೆಯ ಶ್ರೇಷ್ಠವಾದ ಕೆಲಸ ಹೊಸ್ತಿಲು ಪೂಜೆನ ಮಾಡೋದು. ಈ ಶ್ರೇಷ್ಠವಾದ ಕೆಲಸನ ನಮಗೆ ಹಿರಿಯರು ಹೆಣ್ಮಕ್ಳಿಗೆ ಅಂತ ಮೀಸಲಿಟ್ಟಿದ್ದಾರೆ ಅಂದರೆ ಹೆಣ್ಮಕ್ಳಿಗೆ ಇನ್ನೂ ಎಷ್ಟೊಂದು ಶ್ರೇಷ್ಠವಾದ ಸ್ಥಾನ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಇವಾಗ ಹೊಸ್ತಿಲು ಪೂಜೆ ಎಲ್ಲ ಆಯಿತು, ದೇವ್ರ ಪೂಜೆನ ಮಾಡ್ಕೋಬೇಕು.
ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Ammu's vlogs. ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ಖಂಡಿತವಾಗ್ಲೂ ನಿಮಗೆ ಬರುತ್ತೆ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೈಡೇ ವ್ಲಾಗು ಆಲ್ರೆಡಿ ನೆಲ ಒರೆಸೋದು ಹಾಗೆ ಕಸ ಗುಡಿಸೋದು, ಹೊಸ್ತಿಲ್ ಪೂಜೆ ಕೂಡ ಆಯಿತು. ಜಸ್ಟ್ ಇವಾಗ ದೇವ್ರ ಪೂಜೆನ ಮಾಡಬೇಕು. ದೇವ್ರ ಪೂಜೆನ ಮಾಡಿಕೊಂಡು ಇವತ್ತಿನ ಸ್ಪೆಷಲ್ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬಿಸಿ ಬಿಸಿ ಜೋಳದ ರೊಟ್ಟಿ ಹಾಗೆ ಬದನೆಕಾಯಿ ಗೊಜ್ಜು. ನಮ್ಮ ಸೈಡಲ್ಲಿ ಬರ್ತಾ ಅಂತಾರೆ, ನಿಮ್ಮ ಸೈಡಲ್ಲಿ ಗೊಜ್ಜು ಅಂತಾರೆ. ಬದನೆಕಾಯಿ ಭರ್ತಾನ ಮಾಡ್ತೀನಿ, ಹಾಗೆ ಚೌಳಿಕಾಯಿ ಪಲ್ಯನ ಮಾಡ್ತೀನಿ. ವಿಡಿಯೋ ತುಂಬಾ ಚೆನ್ನಾಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಓಕೆ, ಬನ್ನಿ ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಪೂಜೆನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಪ್ರತಿಯೊಂದು ಪೂಜೆನ ಆದರೂ ದೀಪಾರಾಧನೆ ಮಾಡ್ಕೊಂಡ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳಿ. ದೀಪ ಹಚ್ಚದೇನೆ ಪೂಜೆನ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ನೈಟೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಪ್ರತಿ ಶುಕ್ರವಾರನೂ ಅಷ್ಟೇ, ನಾನು ಶುಕ್ರವಾರದ ಹಿಂದಿನ ದಿನವೇ, ಗುರುವಾರನೇ ನಾನು ರಾತ್ರಿ ಎಲ್ಲನೂ ಕ್ಲೀನಾಗಿ ನೀಟಾಗಿ ತೊಳ್ಕೊಂಡು ವಿಗ್ರಹಗಳನ್ನು ಕೂಡ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಬೆಳಿಗ್ಗೆ ಎದ್ದು ಹಾಗೆ ಪೂಜೆ ಮಾಡಬಾರ್ದು. ಬೆಳಿಗ್ಗೆ ನಾನು ನೈಟೆಲ್ಲ ತೊಳ್ಕೊಂಡು ಇಟ್ಕೊಂಡಿರ್ತೀನಿ ಅಂತ ಬೆಳಿಗ್ಗೆ ಹಂಗೆ ಇಟ್ಬಿಟ್ಟು ಅದಕ್ಕೆ ಗಂಧನ ಹಚ್ಚೋಕ್ಕೆ ಹೋಗಬೇಡಿ. ಎದ್ದು ಅದು ಬೆಳಿಗ್ಗೆ ನೀವು ಪೂಜೆನ ಮಾಡ್ಕೋಬೇಕಾದ್ರೆ ವಿಗ್ರಹಗಳನ್ನು, ಎಲ್ಲ ವಿಗ್ರಹಗಳನ್ನು ಕೂಡ ಅರಿಶಿಣದ ನೀರಿನಲ್ಲಿ ಎದ್ದಿ ಆಮೇಲೆ ನೀವು ಗಂಧ, ಅರಿಶಿನ, ಕುಂಕುಮನ ನೀವು ಲೇಪನ ಮಾಡ್ಕೋಬೇಕು. ಹಾಗೇ ಇಡೋಕ್ಕೆ ಹೋಗಬೇಡಿ. ನೈಟೆಲ್ಲ ನೆಗೆಟಿವ್ ಎನರ್ಜಿ ತುಂಬಿಕೊಂಡಿರುತ್ತೆ ಮನೆಯಲ್ಲಿ. ಹಾಗಾಗಿ ಅದೇ ವಿಗ್ರಹಗಳನ್ನು ಹಾಗೆ ಇಟ್ಟರೆ ಅಷ್ಟೊಂದು ಶ್ರೇಷ್ಠತೆ ಆಗೋದಿಲ್ಲ. ನೀವು ಬೆಳಗ್ಗೆ ಎದ್ದು ಅರ್ಶಿಣದ ನೀರಿನಲ್ಲಿ ವಿಗ್ರಹಗಳನ್ನು ಎದ್ಬಿಟ್ಟು ನೀವು ಪೂಜೆನ ಮಾಡ್ಕೊಳ್ಳಿ. ನಾನು ಪ್ರತಿ ಶುಕ್ರವಾರ ಹಾಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳ ದಿನ ನಾನು ಈ ರೀತಿ ಅಕ್ಕಿನ ಹಾಕಿ ಒಂದು ಪಾತ್ರೆಯಲ್ಲಿ ಅಕ್ಕಿನ ಹಾಕಿಬಿಟ್ಟು ಪೂಜೆನ ಮಾಡ್ಕೋತೀನಿ. ಈ ಪೂಜೆನ ನಾನು ಮಾಡ್ತಾ ಇರೋದು ಇವಾಗ 8ನೇ ತಿಂಗಳು ಸ್ಟಾರ್ಟ್ ಆಗಿದೆ. ಈ ಪೂಜೆನ ನಾನು ಯಾಕೆ ಮಾಡ್ಕೋತೀನಿ ಅಂದರೆ, ಈ ಪೂಜೆನ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತೆ ಅಂತ ಹೇಳ್ತಾರೆ. ಸಿರಿ ಸಂಪತ್ತಿಗೆ ಕೊರತೆ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಪೂಜೆನ ಮಾಡ್ಕೊಂಡು ಬಂದಿದ್ದೀನಿ. 8 ತಿಂಗಳಾಯಿತು ನಾನು ಈ ಪೂಜೆನ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ನಂಬಿಕೆ ಇದ್ದರೆ ನೀವು ಕೂಡ ಮಾಡ್ಕೋಬೋದು. ಮೊದಲಿಗೆ ನಾವು ನಂಬಿಕೆಯಿಂದ ಮಾಡಬೇಕಾಗತ್ತೆ. ಯಾವುದೇ ಒಂದು ಪೂಜೆ ನೀವು ಎಷ್ಟೇ ದೊಡ್ಡ ಪೂಜೆನ ನೀವು ಮಾಡಿದರೂ ಅಷ್ಟೇ, ನೀವು ರುದ್ರಾಭಿಷೇಕ ಮಾಡಿಸಿದ್ರು ಅಷ್ಟೇ, ನಿಮಗೆ ನೀವು ಮೊದಲಿಗೆ ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡೋದ್ರಿಂದ ನಮಗೆ ಪ್ರತಿಫಲ ಖಂಡಿತವಾಗ್ಲೂ ಪ್ರತಿಫಲ ಸಿಗುತ್ತೆ. ನೀವು ಒಂದು ದೀಪಾರಾಧನೆ ಮಾಡಿಕೊಂಡ್ರು ಅಷ್ಟೇ, ನೀವು ಒಂದು ಜಸ್ಟ್ ನೀವು ದೀಪ ಹಚ್ಚಬೇಕಾದ್ರೂ ನೀವು ಸಂಕಲ್ಪನ ಇಟ್ಕೊಂಡು ದೀಪ ಹಚ್ಚಿ ಖಂಡಿತವಾಗ್ಲೂ ನಿಮ್ಮ ಸಂಕಲ್ಪಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ದೇವ್ರನ್ನ ನಂಬಿ ಯಾರು ಏನು ಪಡ್ಕೊಂಡಿದ್ದಾರೋ ಅದು ಅವ್ರವ್ರಿಗೆ ಗೊತ್ತು. ಆದರೆ ದೇವ್ರನ್ನ ನಂಬಿ ಅಂತೂ ಯಾರೂ ಏನೂ ಕಳ್ಕೊಂಡಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಂಬಿಕೆ ತುಂಬಾ ಮುಖ್ಯ. ನನಗೆ ನಂಬಿಕೆ ಇದೆ, ನಾನು ಮಾಡೋ ಪೂಜೆ, ನನ್ನ ಶ್ರದ್ಧೆ ಮೇಲೆ ನನಗೆ ಬಲವಾದ ನಂಬಿಕೆ ಇದೆ. ನಾನು ತುಂಬಾ ನಂಬಿಕೆ ಇಟ್ಟು ನಾನು ಈ ಪೂಜೆನ ಮಾಡ್ಕೊಂಡು ಬಂದಿದ್ದೀನಿ. ಈ ಪೂಜೆನ ನಾನು ಯಾವ ರೀತಿ ಮಾಡ್ತೀನಪ್ಪ ಅಂದರೆ, ಒಂದು ತಾಮ್ರದ ಪಾತ್ರೆನ ತಗೋತೀನಿ. ಆ ಪಾತ್ರೆಯಲ್ಲಿ ಅಕ್ಕಿನ ಹಾಕಿಬಿಟ್ಟು ಮೊದಲಿಗೆ ನಾನು ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ವಿಘ್ನೇಶ್ವರನಿಗೆ ಪೂಜೆನ ಮಾಡಿ ಆದಮೇಲೆ ನಾನು ಮುಂದಿನ ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ. ವಿಘ್ನೇಶ್ವರನ ಪೂಜೆ ಆದಮೇಲೆ ಅಕ್ಕಿ ಮೇಲೆ ಒಂದು ವೀಳ್ಯದೆಲೆನ ಇಡ್ತೀನಿ. ವೀಳ್ಯದೆಲೆನ ಇಟ್ಟು ಅದರ ಮೇಲೆ ಒಂದು ಕಾಯಿನ್ನ ಇಡ್ತೀನಿ. ನೀವು ಎಷ್ಟಾದರೂ ತೊಗೊಳ್ಳಿ, ಆದರೆ ಒಂದು ಕಾಯಿನ್ ಮಾತ್ರ ಇಡಬೇಕು. ಕಾಯಿನ್ನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ನಾನು ಕುಬೇರನ ಮೂರ್ತಿನ ಇಡ್ತೀನಿ. ಕುಬೇರನ ಮೂರ್ತಿನ ಇಟ್ಟು ಅದ್ರ ಜೊತೆಗೇ ಎಲ್ಲ ನನ್ನ ಹತ್ರ ಇರುವಂಥ ಎಲ್ಲ ವಿಗ್ರಹಗಳನ್ನು ಇಟ್ಟು ವಿಗ್ರಹಗಳಿಗೆ ಅರಿಶಿನ, ಕುಂಕುಮ, ಗಂಧನ ಲೇಪನ ಮಾಡ್ತೀನಿ. ಹಾಗೆ ಮಿಕ್ಕಿರೋ ಫೋಟೋಗಳಿಗೂ ಕೂಡ, ದೇವ್ರ ಫೋಟೋಗಳಿಗೂ ಕೂಡ ಅರಿಶಿನ, ಕುಂಕುಮ, ಗಂಧನ ಲೇಪನ ಮಾಡಿಬಿಟ್ಟು ಹೂವನ್ನ ಅರ್ಪಿಸಿ, ಪ್ರತಿಯೊಂದು ವಿಗ್ರಹಕ್ಕೂ ಕೂಡ ಹೂವನ್ನ ಅರ್ಪಿಸಿ, ನಿಮ್ಮ ಹತ್ರ ಹೂವು ಜಾಸ್ತಿ ಇದ್ದರೆ, ವೆರೈಟಿ ವೆರೈಟಿ ಕಲರ್ಗಳಲ್ಲಿದ್ದರೆ ವಿಘ್ನೇಶ್ವರನಿಗೆ ಕೆಂಪು ಹೂವನ್ನ ಇಡಿ, ಹಾಗೆ ಕುಬೇರನಿಗೆ ಬಿಳಿ ಹೂವನ್ನ ಇಡಿ. ಕುಬೇರನಿಗೆ ಬಿಳಿ ಹೂವು ಅಂದರೆ ಇಷ್ಟ, ಹಾಗೆ ವಿಘ್ನೇಶ್ವರನಿಗೆ ಕೆಂಪು ಹೂವು ಅಂದರೆ ಇಷ್ಟ. ಲಕ್ಷ್ಮಿಗೂ ಕೂಡ ಅಷ್ಟೇ, ಲಕ್ಷ್ಮೀ ಪೆಂಡೆಂಟ್ಗೂ ಕೂಡ ನಾನು ನನ್ನ ಹತ್ರ ಇದ್ದರೆ ನಾನು ಕೆಂಪು ಹೂವನ್ನೇ ಅರ್ಪಿಸಿರ್ತೀನಿ. ಅದಾದಮೇಲೆ ನೆಕ್ಸ್ಟು ನಾರ್ಮಲ್ ನಾವು ಯಾವ ರೀತಿ ಪೂಜೆ ಮಾಡ್ಕೋತೀವಿ ಹಾಗೆ ಗಂಧದ ಕಡ್ಡಿ, ಹಾಗೆ ಕರ್ಪೂರ, ಧೂಪ ದೀಪಗಳನ್ನೆಲ್ಲನೂ ಬೆಳಗಾದಮೇಲೆ ನೈವೇದ್ಯನ ಮಾಡಿಬಿಟ್ರೆ ಆಯಿತು. ಇದರಲ್ಲೇನು ಉಪವಾಸ ಮಾಡಬೇಕು, ವ್ರತ ಮಾಡಬೇಕು ಅಂತ ಏನಿಲ್ಲ. ನಾರ್ಮಲ್ ನಾವು ಪೂಜೆ ಮಾಡೋದ್ರ ಜೊತೆಗೇ ಈ ಪೂಜೆನ ಮಾಡ್ಕೋತೀನಿ ಅಷ್ಟೇ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಿಜವಾಗ್ಲೂ ನಾನು ಈ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಮನೇಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸಿದೆ. ಕಷ್ಟ ಇಲ್ಲ ಅಂತ ನಾನು ಹೇಳಲ್ಲ, ಕಷ್ಟ ಇಲ್ಲದೆ ಇರೋ ಮನುಷ್ಯನೇ ಇಲ್ಲ. ನಾವು ಹುಟ್ಟಿನಿಂದ ಸಾಯೋವರೆಗೂ ಕಷ್ಟಗಳು ನಮಗೆ ತಪ್ಪಿದ್ದಲ್ಲ. ಆದರೆ ಬಂದಿರೋ ಕಷ್ಟನ ನಾವು ಯಾವ ರೀತಿ ಎದುರಿಸ್ಬೇಕು ಅನ್ನೋದು ಮಾತ್ರ ಇಲ್ಲಿ ಮುಖ್ಯ ಆಗುತ್ತೆ. ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಕಷ್ಟದ ಸಮಯದಲ್ಲೂ ಕೂಡ ನಮಗೆ ಯಾವುದೇ ರೀತಿ ತೊಂದರೆ ಆಗದೇ ನಾವು ಆ ಕಷ್ಟನ ಎದುರಿಸಿದ್ದೀವಿ ಅಂತಲೇ ಹೇಳ್ತೀನಿ. ನಿಮಗೂ ನಂಬಿಕೆ ಇದ್ದರೆ ನೀವು ಮಾಡ್ಕೋಬೋದು, ನಿಮ್ಮ ನಂಬಿಕೆ. ನಾನು ಹೇಳೋದಿಷ್ಟೇ, ದೇವ್ರ ಮೇಲೆ ನಮ್ಮ ನಂಬಿಕೆ ಬಲವಾಗಿದ್ದರೆ ಆ ನಂಬಿಕೆ ಯಾವತ್ತೂ ಹುಸಿಯಾಗಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಇವಾಗ ಪೂಜೆ ಎಲ್ಲ ಆಯಿತು, ಅಡುಗೆನ ಸ್ಟಾರ್ಟ್ ಮಾಡ್ಕೋತೀನಿ. ಓಕೆ, ಇವತ್ತಿನ ಅಡುಗೆ ಬಂದುಬಿಟ್ಟು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲು ಚೌಳಿಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಚೌಳಿಕಾಯಿನ ಹಾಕಿ ನೀಟಾಗಿ ಚೌಳಿಕಾಯಿ ಸಾಫ್ಟ್ ಆಗೋವರೆಗೂ ಅದನ್ನು ಬಾಡಿಸ್ಕೋಬೇಕು, ಹುರ್ಕೋಬೇಕು. ಹುರ್ಕೊಂಡು ತೊಗೊಂಡಿದ್ದೀನಿ, ಸುಂಕೆಲ್ಲ ಹೋಗೋವರೆಗೂ ಬಾಡಿಸ್ಕೋಬೇಕು. ಅದಾದಮೇಲೆ ಅದೇ ಪಾತ್ರೆಗೆ ಎಣ್ಣೆನ ಹಾಕಿ ಜೀರಿಗೆ, ಸಾಸಿವೆನ ಹಾಕಿ ಹಾಗೆ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಕೂಡ ಹಾಕಿ ನೀಟಾಗಿ ಬಾಡಿಸ್ಕೋಬೇಕು ಎಣ್ಣೆಲಿ. ಈರುಳ್ಳಿ ಸಾಫ್ಟ್ ಆಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಈರುಳ್ಳಿ ಬೇಗ ಸಾಫ್ಟ್ ಆಗುತ್ತೆ. ಇದರಲ್ಲಿ ನಾನು ಟೊಮೆಟೊ ಹಾಕೋದನ್ನು ಮರ್ತಿದ್ದೆ, ಲಾಸ್ಟಲ್ಲಿ ಹಾಕಿದ್ದೀನಿ. ಟರ್ಮರಿಕ್ ಪೌಡ್ರು, ಅಚ್ಕಾರದ ಪುಡಿ, ಹಾಗೆ ಧನಿಯಾ ಪೌಡ್ರು, ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕಿದ್ದೀನಿ. ಹಾಕಿ ಇವಾಗ ನಾನು ಟೊಮೆಟೊ ಹಾಕಿದೆ, ನೀವು ಮೊದಲಿಗೆನ ಹಾಕ್ಕೊಳ್ಳಿ. ಅದಾದಮೇಲೆ ಹುರ್ಕೊಂಡು ಇಟ್ಕೊಂಡಿರುವಂಥ ಚೌಳಿಕಾಯಿನ ಹಾಕಿ ಸ್ವಲ್ಪ ಸಕ್ಕರೆನ ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ 10 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು, ಚೌಳಿಕಾಯಿ ಪಲ್ಯ ರೆಡಿ ಆಗುತ್ತೆ. ಇವಾಗ ನಾನು ಒಂದು ಬದನೆಕಾಯಿನ ತೊಗೊಂಡು ಗೊಜ್ಜನ್ನ ಮಾಡ್ಕೋತಾ ಇದ್ದೀನಿ. ಒಂದು ಬದನೆಕಾಯಿನ ಈ ರೀತಿಯಾಗಿ ಸ್ಟ್ಯಾಂಡನ್ನ ಇಟ್ಬಿಟ್ಟು ನೀಟಾಗಿ ಬದನೆಕಾಯಿ ಎಲ್ಲನೂ ಬೇಯೋವರೆಗೂ ನಾವು ಅದನ್ನು ಸುಟ್ಕೋಬೇಕಾಗುತ್ತೆ. ಹಾಗೆ ಅದ್ರ ಜೊತೆಗೇ ಮೆಣಸಿನ್ಕಾಯಿನ ಸುಟ್ಕೋತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಸುಟ್ಕೋತಾ ಇದ್ದೆ, ಅದು ಯಾಕೋ ನನಗೆ ಸರಿ ಅನಿಸ್ಲಿಲ್ಲ. ಕೈನೂ ಕೂಡ ಅಷ್ಟೇ ತುಂಬಾ ಶಾಖ ತಗುಲ್ತಾ ಇತ್ತು. ಹಾಗಾಗಿ ಒಂದು ಫೋರ್ಕ್ನ ತೊಗೊಂಡು ಆ ಫೋರ್ಕಲ್ಲಿ ಮೆಣಸಿನ್ಕಾಯಿನ ಚುಚ್ಚಿಬಿಟ್ಟು ಈ ರೀತಿ ಸುಟ್ಕೊಂಡೆ. ತುಂಬಾ ಹೆಲ್ಪ್ ಆಯಿತು. ನೀವು ಕೂಡ ಈ ಟ್ರಿಕ್ನ ಮನೇಲಿ ಟ್ರೈ ಮಾಡ್ಬೋದು.
ಓಕೆ, ಇವಾಗ ಕಂಪ್ಲೀಟಾಗಿ ಬದನೆಕಾಯಿನ ಸುಟ್ಕೊಂಡು ತಗೊಂಡಿದ್ದೀನಿ. ಒಳಗಡೆ ಎಲ್ಲ ಹಸಿ ಹಸಿ ಇರುವಾಗ ಅದನ್ನು ತೆಗೋಕೆ ಹೋಗಬೇಡಿ, ಸಿಪ್ಪೆ ತೆಗಿಯೋಕ್ಕೆ ಬರೋದೇ ಇಲ್ಲ. ನೀವು ನೀಟಾಗಿ ಸುಟ್ಕೊಂಡ್ರೆ ಈ ರೀತಿ ನೀಟಾಗಿ ಸಿಪ್ಪೆ ಸಲೀಸಾಗಿ ಬಂದುಬಿಡುತ್ತೆ. ಒಂಚೂರೂ ಎಲ್ಲೂ ಕೂಡ ಸಿಪ್ಪೆ ಉಳಿದೇ ಇರೋ ಹಾಗೆ ನೀವು ಸಿಪ್ಪೆನ ತಕ್ಕೋಬೇಕಾಗತ್ತೆ. ನೋಡ್ತಾ ನೋಡಿ, ಇವಾಗ ನಾನು ತೆಗಿತಾ ಇದ್ದೀನಿ. ಹಿಂದ್ಗಡೆ ಇರುವಂಥ ತುಂಬಂತೀವಿ ನಾವು, ಅದನ್ನು ನೀಟಾಗಿ ಒಂದು ಚಾಕು ತಗೊಂಡು ಕಟ್ ಮಾಡಿದ್ರೆ ಅದು ಕ್ಲೀನಾಗಿ ಹೋಗುತ್ತೆ. ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ಬದನೆಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಬದನೆಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಾದಮೇಲೆ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದನ್ನು ನಿಮ್ಮ ಹತ್ರ ಖಾರ ಕುಟ್ಟೋ ಕಲ್ಲಿದ್ದರೆ ಖಾರ ಕುಟ್ಟೋ ಕಲ್ಲಿನಲ್ಲಿ ಕುಟ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಿಕ್ಸಿಗೆ ಹಾಕೋದಕ್ಕಿಂತನೂ ಅದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಮೇಲ್ಗಡೆ ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡು ತಗೊಂಡಿದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಈರುಳ್ಳಿನ ಹಾಕ್ಕೋಬೇಕು. ಕೆಲವೊಬ್ರು ಇದಕ್ಕೆ ಒಗ್ಗರಣೆನ ಕೊಡ್ತಾರೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಗ್ಗರಣೆ ಕೊಟ್ಕೋತಾ ಇಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಬೇಕಿದ್ದರೆ ಒಗ್ಗರಣೆ ಕೊಟ್ಕೋಬೋದು. ಇವಾಗ ಸ್ಪೆಷಲ್ ಜೋಳದ ರೊಟ್ಟಿನ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನಾವು ಮಿಲ್ಗೆ ಹಾಕ್ಸ್ಕೊಂಡು ಬಂದ ತಕ್ಷಣವೇ ಹಿಟ್ಟನ್ನ ಯಾವತ್ತೂ ಜರಡಿ ಹಿಡ್ಕೊಂಡು ಇಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದರಲ್ಲಿ ತುಂಬಾ ಬೇಗ ಹುಳು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಈ ರೀತಿ ರೊಟ್ಟಿನ ತಟ್ಕೋಬೇಕಾದ್ರೇ ಸ್ವಲ್ಪ ಜರಡಿ ಹಿಡ್ಕೊಂಡು ತಟ್ಕೊಂಡ್ರೆ ಏನು ಕಷ್ಟ ಆಗೋದಿಲ್ಲ. ಇವಾಗ ಜರಡಿ ಹಿಡ್ಕೊಂಡಿದ್ದೀನಿ. ಪಕ್ಕದಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರನ್ನು ಕೂಡ ಅಷ್ಟೇ ಹದವಾಗಿ ಹಾಕಬೇಕಾಗತ್ತೆ. ಹಿಟ್ಟಿನ ಕ್ವಾಂಟಿಟಿ ನೋಡಿಕೊಂಡು ನಾವು ನೀರನ್ನ ಇಲ್ಲಿ ಹಾಕಬೇಕಾಗತ್ತೆ. ನಾನು ಸ್ವಲ್ಪನೇ ಹಿಟ್ಟು ತೊಗೊಂಡಿದ್ದೀನಿ. ನನಗೆ ಗೊತ್ತು ಅದು ಹಿಟ್ಟಿನ ಪೊಸಿಷನ್ ಯಾವ ರೀತಿ ಇದೆ. ಸ್ವಲ್ಪ ಅಂದರೆ ಜಾಸ್ತಿ ಜಿಗಿ ಆಗಿರೋ ಹಿಟ್ಟು ಇರುತ್ತೆ, ಹಾಗೆ ಜಿಗಿ ಕಡಿಮೆ ಆಗಿರೋ ಹಿಟ್ಟು ಕೂಡ ಇರುತ್ತೆ. ನನ್ಗೆ ಗೊತ್ತು, ನಾನು ಹಾಗೆ ಆ ರೀತಿ ಹಾಕಿದ್ದೀನಿ. ಹಾಕ್ಕೊಂಡು ಇವಾಗ ಹಿಟ್ಟನ್ನ ಹದವಾಗಿ ನಾದ್ಕೋಬೇಕಾಗುತ್ತೆ. ತುಂಬಾ ತೆಳುವಾಗಿ ಕೂಡ ನಾದ್ಕೋಬಾರ್ದು, ಹಾಗೆ ತುಂಬಾ ಗಟ್ಟಿ ಕೂಡ ನಾದ್ಕೋಬಾರ್ದು. ಗಟ್ಟಿಯಾಗಿ ನಾದ್ಕೊಂಡ್ರೆ ತುಂಬಾ ರೊಟ್ಟಿ ಕೂಡ ಟೇಸ್ಟ್ ಆಗೋದಿಲ್ಲ. ಹಾಗೆ ತೆಳುವಾಗಿ ನಾದ್ಕೊಂಡ್ರೆ ಬೇಗ ಬೇಗ ಹರ್ಕೊಂಡು ಬಿಡುತ್ತೆ, ರೊಟ್ಟಿ ಜಿಗಿಟಾಗಿ ಬರೋದಿಲ್ಲ. ಸೊ ಹಿಟ್ಟನ್ನ ಹದವಾಗಿ ನಾದ್ಕೋಬೇಕು. ನಮ್ಮ ಭಾಷೆಯಲ್ಲಿ ಹೇಳಬೇಕಂದ್ರೆ ಚಲೋ ತಂಗೆ ಹಿಟ್ಟು ನಾದ್ಕೊಲಿಕ್ಕಂದ್ರೆ ರೊಟ್ಟಿ ಹೋಗಿ ಮೂರ ಬಟ್ಟೆ ಅಕ್ಕವ ಈ ರೀತಿ. ಹಾಗಾಗಿ ಹಿಟ್ಟನ್ನ ನಾವು ಹದವಾಗಿ ನಾದ್ಕೋಬೇಕಾಗತ್ತೆ. ಮಧ್ಯೆ ಮಧ್ಯೆ ಸ್ವಲ್ಪ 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 ಸ್ವಲ್ಪನೇ ನೀರನ್ನ ಹಾಕಿಬಿಟ್ಟು ನಮಗೆ ಗೊತ್ತಾಗುತ್ತೆ ನಾವು ನಾದ್ಕೋಬೇಕಾದ್ರೆ ಯಾವ ರೀತಿ ಹದ ಬೇಕಂತ ನಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾದ್ಕೋಬೇಕಾಗತ್ತೆ. ಆವಾಗಲೆಲ್ಲ ನಮ್ಮ ಅಜ್ಜಿ ಕಾಲದಲ್ಲಿ ನಾಲ್ಕು ಐದು ನಾಲ್ಕು ನಾಲ್ಕು ಐದೈದು ಸೇರಿನ ಹಿಟ್ಟಿನ ರೊಟ್ಟಿನ ಮಾಡಿಬಿಟ್ಟು ಮನೇಲಿರೋ ಗಂಡು ಮಕ್ಕಳಿಗೆ ಊಟ ಕೊಡ್ತಾಯಿದ್ರು. ಅದಕ್ಕೋಸ್ಕರನೇ ಆಗಿನ ಮನುಷ್ಯರಲ್ಲಿ ಅಷ್ಟೊಂದು ಶಕ್ತಿ ಇತ್ತು. ಇವಾಗ ನಮಗೆ 4 ರೊಟ್ಟಿನ ಬೇಯಿಸ್ಕೊಂಡು ತಿನ್ನೋದೇ ಕಷ್ಟ ಆಗಿಬಿಟ್ಟು ನಾವು ಇಡ್ಲಿ, ದೋಸೆ, ಪಡ್ಡು ಅಂತ ಮಾಡಿಕೊಂಡು ಪಿಜ್ಜಾ, ಬರ್ಗರ್ ಅಂತ ನಮ್ಮ ಮಕ್ಳಿಗೆ ಕೊಟ್ಟು ನಾವು ತಿಂದು ಆರೋಗ್ಯನ ಹಾಳು ಮಾಡ್ಕೋತಾ ಇದ್ದೀವಿ. ಓಕೆ, ಇವಾಗ ಹಿಟ್ಟನ್ನ ಈ ರೀತಿ ಮತ್ತೆ ಸ್ವಲ್ಪ ಸ್ವಲ್ಪ ತಗೊಂಡು ಹದ ಮಾಡಿಕೊಂಡು ಹಿಟ್ಟನ್ನ ಮತ್ತೆ ಹದ ಮಾಡಿಕೊಂಡು ನಾವು ಕೆಳಗಡೆಯಿಂದ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ರೊಟ್ಟಿನ ತಟ್ಕೋಬೇಕಾಗತ್ತೆ.
ಜೋಳದ ರೊಟ್ಟಿ ತಟ್ಟಿ ಉಚ್ಚಳ್ಳಿನ ಚಟ್ನಿ ಕುಟ್ಟಿ, ಜೋಳದ ರೊಟ್ಟಿ ತಟ್ಟಿ ಉಚ್ಚಳ್ಳಿನ ಚಟ್ನಿ ಕುಟ್ಟಿ, ಕೆನೆಗಟ್ಟಿದ ಮೊಸರಲ್ಲಿ ಅದ್ದಿ ಅದ್ದಿ ಆಗಿದ್ದಿದ್ರೆ ಆಹಾ, ಈರುಳ್ಳಿ ಚೂರನ್ನು ಖಟ್ಕ ಖಟ್ಕ ಕಡಿತಿದ್ರೆ ಆಹಾ.
<laughs> ಓಕೆ, ಇವಾಗ ಎರಡು ಸೈಡಲ್ಲಿ ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೋಬೇಕು. ರೊಟ್ಟಿನ ಹಾಕಿದ್ಮೇಲೆ ಸ್ವಲ್ಪ ಹಿಟ್ಟನ್ನ ಸಾರಿ ನೀರನ್ನ ಮೇಲ್ಗಡೆಯಿಂದ ಅಪ್ಲೈ ಮಾಡಿಕೊಂಡು ಆಮೇಲೆ ರೊಟ್ಟಿನ ಮೊಗ್ಚಾಕಬೇಕು. ಮೊಗ್ಚಾಕಿ ಎರಡು ಸೈಡಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸ್ಕೊಳ್ಳೋವಾಗ ಒಂದು ಬಟ್ಟೆನ ತಗೊಂಡು ಈ ರೀತಿ ರೊಟ್ಟಿ ಮೇಲೆ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಪ್ರೆಸ್ ಮಾಡಿಕೊಂಡಾಗ ಅದು ಉಬ್ಕೊಂಡು ಬರುತ್ತೆ. ಉಬ್ಕೊಂಡು ಬಂದಾಗ ರೊಟ್ಟಿ ಚೆನ್ನಾಗಿ ಬೇಯ್ದಿದೆ ಅಂತ, ಬೆಂದಿದೆ ಅಂತ ಅರ್ಥ. ನಮ್ಮ ಉತ್ತರ ಕರ್ನಾಟಕದಲ್ಲಿ ದಿನಾಲೂ ಮನೆಯಲ್ಲಿ ರೊಟ್ಟಿನೇ ಸ್ಪೆಷಲು. ನಾನು ಕೂಡ ಅಷ್ಟೇ, ನಾನು ದಿನಾಲೂ ರೊಟ್ಟಿ ಮನೆಯಲ್ಲಿ ಮಾಡೇ ಮಾಡ್ತೀನಿ. ಜೋಳದ ರೊಟ್ಟಿನ ನಾನು ಮನೆಯಲ್ಲಿ ಜಾಸ್ತಿ ಮಾಡೇ ಮಾಡ್ತೀನಿ. ಒಂದು ಟೈಮ್ನಾದರೂ ನಾವು ರೊಟ್ಟಿನ ಮಾಡ್ಕೊಂಡು ತಿಂದೇ ತಿಂತೀವಿ. ಚಪಾತಿನ ಬೆಳಗ್ಗೆ ಮಾಡಿದ್ರೆ ರೊಟ್ಟಿನ ಸಾಯಂಕಾಲ ಮಾಡ್ತೀವಿ. ಈ ರೀತಿ ಮಾಡ್ಕೊಂಡು ತಿಂತೀವಿ. ಓಕೆ, ಇವಾಗ ಉತ್ತರ ಕರ್ನಾಟಕ ಫುಲ್ ಮೀಲ್ ರೆಡಿ ಆಯಿತು. ಜೋಳದ ರೊಟ್ಟಿ, ಬದನೆಕಾಯಿ ಭರ್ತಾ, ಬದನೆಕಾಯಿ ಗೊಜ್ಜು ಎಕ್ಸೆಟ್ರಾ ನಿಮ್ಗೆ ಏನು ಹೇಳಿದ್ರು ಓಕೆ. ಬದನೆಕಾಯಿ ಗೊಜ್ಜು, ಗಟ್ಟಿ ಮೊಸರು, ಹಾಗೆ ಚೌಳಿಕಾಯಿ ಪಲ್ಯ ರೆಡಿ ಆಯಿತು. ಇವಾಗ ಈ ಹಾಡ್ಗೊಂದು ಮಜಾ ಬರುತ್ತೆ ನೋಡಿ.
ಜೋಳದ ರೊಟ್ಟಿ ತಟ್ಟಿ ಉಚ್ಚಳ್ಳಿ ಚಟ್ನಿ ಕುಟ್ಟಿ, ಜೋಳದ ರೊಟ್ಟಿ ತಟ್ಟಿ ಉಚ್ಚಳ್ಳಿನ ಚಟ್ನಿ ಕುಟ್ಟಿ, ಕೆನೆಗಟ್ಟಿದ ಮೊಸರಲ್ಲಿ ಅದ್ದಿ ಅದ್ದಿ ಅಗಿತಿದ್ರೆ ಆಹಾ, ಈರುಳ್ಳಿ ಚೂರನ್ನ ಖಡ್ಕ ಖಡ್ಕ ಕಡಿತಿದ್ರೆ ಆಹಾ.
ವಾವ್, ಸಖತ್ ಕಾಂಬಿನೇಷನ್ ಅಲ್ವಾ? ಹಂಗೆ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಓಕೆ, ನಾನು ಇವಾಗ ಇದನ್ನ ಟೇಸ್ಟ್ ಮಾಡಲೇಬೇಕು. ನಿಮಗೆ ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗ್ತೀನಿ. I hope ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Okay, bye, take care.